ರೆಗ್ಯುಲೇಟ್ ಮಾಡದೆ ಹೋದರೆ ಈ ಬಾರೋಯರ್ಸ್ಗಳಿಗೆ ತೊಂದರೆ ಆಗ್ತದಲ್ಲ, ಅನ್ಯಾಯ ಆಗ್ತದಲ್ಲ.
ಸರ್, ಹಿಂದೆ ಡೆಟ್ ರಿಲೀಫ್ ಆಕ್ಟ್ ಅನ್ನ ರಾಜ್ಯದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು ಮೈತ್ರಿ ಗೌರ್ಮೆಂಟ್ ಅಲ್ಲಿ. ಅದನ್ನ ಎನಾಕ್ಟ್ ಮಾಡಿದ್ರು, ಅದು ಜಾರಿಗೆ ಬರಲಿಲ್ಲ. ಅಂದ್ರೆ ಅದನ್ನ ಇಂಟ್ರೊಡ್ಯೂಸ್ ಮಾಡೋ ಪ್ರಯತ್ನ ಮಾಡ್ತಾರೆ.
ಡೆಟ್ ರಿಲೀಫ್ ಆಕ್ಟ್,
ಡೆಟ್ ರಿಲೀಫ್ ಋಣಮುಕ್ತ ಕಾಯ್ದೆ ಅಂತ ನಿಮ್ಮ ಮೈತ್ರಿ ಗೌರ್ಮೆಂಟ್ ಅಲ್ಲಿ ಅದನ್ನ
ಋಣಮುಕ್ತ ಕಾಯ್ದೆ.
ಇಲ್ಲ ಇಲ್ಲ,
ಮಾಡಿದ್ರು.
ಈಗ ಅದೆಲ್ಲ ಚರ್ಚೆ ಇಲ್ಲ, ನಡೀರಿ.
ಈಗ ಕಾನೂನು ಮಾಡ್ತಾ ಇದೀವಿ, ಹೊಸ ಕಾನೂನು ಅಂತಂದ್ರೆ ಏನು ಅರ್ಥ ಏನು?
ಎಲ್ಲ ಏನೆಲ್ಲ ಸುತ್ತಾ ಇದ್ದೆ ನೀನು. Thank you.
Sir,
Sir, palace ಒಂದು ಸ್ವಲ್ಪ sir, CM sir, palace TDRದು ಮತ್ತೆ ಅವರು ಪ್ರೆಸ್ ಮೀಟ್ ಎಲ್ಲ ಮಾಡಿ
ಆ
ನಮ್ಮ ಹತ್ರ ನಮ್ಗೆ ಸ್ಟೇ ಆರ್ಡರ್ ಇದೆ, ಸ್ಟೇ ಆರ್ಡರ್ ಇದೆ, ಆದ್ರೂ ಅದು ಸರ್ಕಾರ ಮುಂದುವರೆದಿದೆ ಅಂತ ಹೇಳಿದ್ದಾರೆ.
ರಾಣಿಯವರು ಇದು ಮಾಡಿದ್ರು. ಸರ್ಕಾರ ದ್ವೇಷ ಸಾಧಿಸ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಪ್ರಮೋದ ದೇವಿ ಒಡೆಯರ್ ಅವ್ರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿ
ಪ್ರಮೋದಾದೇವಿ ದ್ವೇಷ.
ಹಾಂ,
ಅವರು ಸರ್ಕಾರ ದ್ವೇಷ ಸಾಧಿಸ್ತಿದೆ, ನಮ್ಗೆ ಸ್ಟೇ ಆರ್ಡರ್ ಕೊಟ್ಟಿದ್ದಾರೆ, ಆದ್ರೂ ಸಹ ಸರ್ಕಾರ ಮುಂದುವರೆದಿದೆ.
ನೋ, ಇದು ದ್ವೇಷ ಸಾಧಿಸೋ ಪ್ರಶ್ನೆನೇ ಇಲ್ಲ. ಯಾರ ಮೇಲೂ ದ್ವೇಷ ಸಾಧಿಸಕ್ಕೆ ಹೋಗಲ್ಲ. ಈಗ ಕಾನೂನು ಮಾಡಿರ್ತಕ್ಕಂಥದ್ದು, ಈಗ ಎಕ್ಸಾರ್ಬಿಟೆಂಟ್ TDR ಕೊಡಬೇಕು ಅಂತ ಇದೆಯಲ್ಲ, ಅದನ್ನು ಕೊಟ್ಟರೆ ಏನಾಗ್ತದೆ, ಮುಂದಿನ ಅಭಿವೃದ್ಧಿಗೆ ತೊಂದರೆ ಆಗ್ತದೆ. ರಾಜ್ಯದ ಹಿತದೃಷ್ಟಿಯಿಂದ ನಾವು ಮಾಡಿರ್ತಕ್ಕಂಥದ್ದು ಇದು, ಯಾರ ಮೇಲೂ ದ್ವೇಷದಿಂದ ಮಾಡಿರ್ತಕ್ಕಂಥ ಕಾನೂನಲ್ಲ.
ಇಲ್ಲ, ಮುಂದೆ ರೇಟು, ಮುಂದಿನ ರೇಟ್.
ಈ TDR proposal supreme court ಮುಂದೆ ಯಾರು ಸರ್ಕಾರ
ಸುಪ್ರೀಂ ಕೋರ್ಟ್ ಏನಾರ ಮಾಡಲಿ.
ಅಲ್ಲ, ನೀವು ಸರ್ಕಾರದಿಂದಲೇ ಆ ಪ್ರಪೋಸಲ್ ಹೋಗಿತ್ತಲ್ಲ ಸರ್ TDR.
ಈಗ 15 ಎಕರೆ 37 ಗುಂಟೆಗೆ 2100 3014 ಕೋಟಿ ಅಂತಂದ್ರೆ ಎಷ್ಟಾಯಿತು ಒಂದು ಎಕರೆಗೆ?
3,004 200 ಕೋಟಿ ಅಂತ ಹೇಳಿದ್ರು.
100+.
200 ಚಿಲ್ಲರೆ ಕೋಟಿ ಆಯಿತು. ಒಂದು ಎಕರೆಗೆ 200 ಚಿಲ್ಲರೆ ಕೋಟಿ ಬೆಂಗಳೂರಿನಲ್ಲಿ ಎಲ್ಲರೂ ಇದೆಯಾ? ಮತ್ತು ಇದು ಕೊಟ್ಟರೆ ಏನಾಗುತ್ತೆ? ಸರ್ಕಾರಕ್ಕೆ ಪರಿಣಾಮ ಏನಾಗುತ್ತೆ? ಒಂದು, ಜನರ ಮೇಲೆ ಏನು ಪರಿಣಾಮ ಬೀರ್ತದೆ? ಎರಡನೇದು, ಅಭಿವೃದ್ಧಿ ಮೇಲೆ ಏನು ಪರಿಣಾಮ ಬೀರ್ತದೆ? ಸೊ ಅದಕ್ಕೋಸ್ಕರ ಮಾಡ್ತಾ ಇದೀವಿ ಹೊರತು ದ್ವೇಷದಿಂದ ಅಲ್ಲ.
ಅಲ್ಲ ಸರ್, ಈ TDR ಮೊತ್ತದ್ದು ಸರ್ಕಾರವೇ ಆ ಅರಮನೆ ಕುಟುಂಬದವರ ಜೊತೆಗೆ ಒಪ್ಪಂದ ಮಾಡ್ಕೊಂಡು ಸುಪ್ರೀಂ ಕೋರ್ಟ್ಗೆ
ಯಾರ ಮೇಲೂ ದ್ವೇಷ ಇಲ್ಲ ನಮ್ಗೆ.
BBMP ಪ್ರಪೋಸಲ್
ಅಲ್ಲ,
ಕೊಟ್ಟಿದ್ದು ಅಂತಿದೆ ಸರ್.
ಕೊಟ್ಟರು ಅಂತ ಇದೆ.
ಅದಕ್ಕೆ ಹೌದಾ ಅಲ್ಲ?
ಹಾಗಂತಾರೆ TDR ಕೊಡಬಾರ್ದು ಅಂತಲ್ಲ, TDR ಕೊಡ್ತೀವಿ ಅಂತ ಹೇಳೋದು ನಿಜ. ಬಟ್ ಈ ಪ್ರಮಾಣದಲ್ಲಿ ಕೊಡ್ತೀವಿ ಅಂತ ಹೇಳಿದ್ವಾ?
ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಆರ್ಡರ್ ಮಾಡಿದೆ. ಸುಪ್ರೀಂ ಕೋರ್ಟ್ ಸ್ವಯಂ
ಅದಕ್ಕೆ ನಾವು ನೋಡಪ್ಪ, we are not in a position to pay the TDR to this extent.
ಗೊತ್ತಾಯ್ತಾ? ಈಗ ನಾವು ಮಾಡ್ತಾ ಇರೋದೇನೋರು ರಸ್ತೆಗಲ್ವಾ ತಗೊಂಡಿರೋದು, ರಸ್ತೆ ಅಗಲೀಕರಣ ಮಾಡೋಕ್ಕೆ, ಅಗಲೀಕರಣ ಮಾಡೋಕ್ಕೆ. ಯಾರಿಗೋಸ್ಕರ ಮಾಡ್ತಾ ಇರೋದು ರಸ್ತೆನ ಅಗಲೀಕರಣ? ಜನರಿಗೋಸ್ಕರ ಅಲ್ವಾ? ಮತ್ತು ಅದು ಸರ್ಕಾರದ ಮೇಲೆ ಭಾರ ಒಂದು ಯದ್ವಾ ತದ್ವಾ ಹಾಕಿದ್ರೆ, TDR ಮಾಡಿದ್ರೆ ಇದು ಭಾರ ಅಲ್ವಾ ಸರ್ಕಾರದ ಮೇಲೆ? ಸಾರ್ವಜನಿಕ ಕೆಲಸಕ್ಕೆ ಮಾಡಿರ್ತಕ್ಕಂಥದ್ದು. ನಾವು ಅದಕ್ಕೆ ಒಂದು ವೇಳೆ ನಾವೇನು ಇನ್ನೂ ಒಂದು ಏನು ಹೇಳಿದ್ದೀವಿ ಏನಂತಂದರೆ, ಇದರಲ್ಲಿ ಆರ್ಡಿನೆನ್ಸ್ನಲ್ಲಿ ಏನು ಹೇಳಿದ್ದೀವಿ ಅಂತಂದರೆ, ಒಂದು ವೇಳೆ ನಿಮಗೆ TDR ನಾವು ಕೊಡೋಕ್ಕಾಗೋದಿಲ್ಲ, ಗೌರ್ಮೆಂಟ್ ಕೊಡೋಕ್ಕಾಗಲ್ಲ, ನಾವು ಅಬಾಂಡನ್ ಮಾಡಿಬಿಡ್ತೀವಿ ಪ್ರಾಜೆಕ್ಟ್ನೇ ಅತ್ತಾಗೆ. ಬೇಡಿಕೆ ಬೇಡ ನಮಗೆ ಪ್ರಾಜೆಕ್ಟ್. ಈಗ ನೀವು ಅವ್ರಿಗೆ ಕೊಟ್ಬಿಟ್ಟು, ಈಗ ಟೈಟ್ಲ್ ಇಶ್ಯೂ ಇತ್ಯರ್ಥ ಆಗಿಲ್ಲ.
ನಾವು ಅದನ್ನು ಮಾಡೋದನ್ನು ಬಿಡೋದನ್ನು, ಅವ್ರ ಜಾಗ ತಗೊಳ್ಳೋದನ್ನು ಬಿಡೋದನ್ನು ಸರ್ಕಾರ ಸಂಪೂರ್ಣ ಎಂಪವರ್ ಮಾಡ್ತದೆ.
ಸರ್, ಆಲ್ಟರ್ನೇಟಿವ್ ಏನಾದ್ರು ಇದೆಯಾ sir? Sir, tunnel road alternative ಆಗಿ ಏನಾದ್ರು ಪ್ಲಾನ್ ಮಾಡಿದ್ದೀರಾ ಅಂತ?
ಆಲ್ಟರ್ನೇಟಿವಾ ಏನು ಪ್ಲ್ಯಾನು
ವೈಡನಿಂಗ್ ಬೇಡ ಅಂತ ಪ್ರಾಜೆಕ್ಟ್ ಕೈ ಬಿಟ್ಟ ಮೇಲೆ ಆಲ್ಟರ್ನೇಟಿವ್ ಆಗಿ ಟನಲ್ ರೋಡ್ ಆ ಥರದ್ದು.
ಟನಲ್ ಮಾಡ್ತೀರಾ, ಫ್ಲೈಓವರ್ ಮಾಡ್ತೀರಾ, ಆ ಥರ
ನೋಡೋಣ. ಈಗ ಸಿ ಮೇನ್ ಮ್ಯಾಟರ್ ಇತ್ಯರ್ಥ ಆಗಿಲ್ವಲ್ಲ, ಮೇನ್ ಮ್ಯಾಟರ್ ಇತ್ಯರ್ಥ ಆಗಿದೆಯಾ? ನಮಗೆ ಹೈಕೋರ್ಟ್ನಲ್ಲಿ ನಮ್ಮ ಪರ ಆಗಿದೆ, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಅವರು. ಸುಪ್ರೀಂ ಕೋರ್ಟ್ನಲ್ಲಿ status quo be maintained ಅಂತ ಹೇಳಿದ್ದಾರೆ. That means to say title issue is not been decided by the Supreme Court. So ಅದರಿಂದ ನೋಡಿ, ಯಾವ ವಿರುದ್ಧನೂ ದ್ವೇಷ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಅಭಿವೃದ್ಧಿಗೆ ತೊಂದರೆ ಆಗಬಾರ್ದು, ರಾಜ್ಯದ ಅಭಿವೃದ್ಧಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣದಿಂದ ಮಾಡಿದ್ದೀವೋ ಹೊರತು ಬೇರೆ ಏನಲ್ಲ. ಇದು 96ನಲ್ಲೇ ಅಕ್ವೈರ್ ಆಗಿರೋದು, 96ನಲ್ಲಿ. ಅದಾದಮೇಲೆ ಚಾಲೆಂಜ್ ಮಾಡಿದ್ರು ಹೈಕೋರ್ಟ್ನಲ್ಲಿ ನಮ್ಮ ಪರ ಆಗಿದೆ. ಅದ್ರ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಸುಪ್ರೀಂ ಕೋರ್ಟ್ನಲ್ಲಿ ಸ್ಟೇಟಸ್ ಕೋ ಮೇಂಟೈನ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾರ ಮೇಲೂ ದ್ವೇಷ ಇಲ್ಲ.
ಕಂಟೆಂಪ್ಟ್ ಪಿಟಿಷನ್ ಸ್ಟ್ಯಾಂಡ್ ಆದ ಸರ್ ಅಲ್ಲಿ. Contempt petition, government contempt petition move ಮಾಡಿದ್ದಾರೆ.
ಯಾವುದು ನೋಡೋಣ, ಅದನ್ನು ಕೋರ್ಟ್ನಲ್ಲಿ ನಾವು ಫೈಟ್ ಮಾಡ್ತಾ ಇದ್ದೀವಿ, ನೋಡೋಣ. Okay, thank you.
English, just about the harassment and the lawyer
See, there are micro. Today we had a meeting of the microfinance institutions Reserve Bank, Regional and NABARD officers, and also our officers are there. Myself, D.K. Shivakumar, Deputy Chief Minister, Mr. H.K. Patil, Law Minister, Mr. Parameshwar, Home Minister, Mr. Krishna Byregowda, in charge of Revenue Minister, and all the concerned officers who are present. We have warned the Microfinance Institutions Association and its office bearers that if you violate the rules and regulations of the RBI, the government of Karnataka will not keep quiet.
ತಿನ್ನೋಣ ಅನ್ಕೊಂಡೆ, ಇಲ್ಲೇ ಸಿಕ್ತು. ಅದು ತಿನ್ನೋಣ ಅನ್ಕೊಂಡೆ, ಇಲ್ಲೇ ಸಿಕ್ತು.
We will take stringent actions against the violators.
ಆಯ್ತಲ್ಲ.
The recovery proceedings should be in accordance with the provisions of the RBI guidelines. There are guidelines by RBI. I do not want to read all those guidelines. But these guidelines should be followed by the microfinance institutions, and the Reserve Bank should also monitor these guidelines. And we will going to amend the existing laws, and also we will bring a new legislation in order to protect the interest of the borrowers, genuine borrowers by the microfinance institutions
Genuine borrower and other private money.
and other private money lenders. Thank you. ತಗೊಳಪ್ಪ, ನೀನು ತಿನ್ನು.
ತಿಂಡಿ ತಿನ್ರಿ.
ಏ ತಿನ್ನಯ್ಯ.
Immediately we will bring a new law and ordinance will fix you.
ಅದಕ್ಕಾಗಿ ಸಚಿವ ಸಂಪುಟ ಸಭೆ ಏನಾದ್ರು
And the districts.
ಸತ್ತವರು ಕೆಲವರು
ಹೌದೌದು.
ಆತ್ಮಹತ್ಯೆ ಮಾಡ್ಕೊಂಡು ರಿಲೀಫ್ ಕೊಡಿ ಅಂತ ಹೇಳ್ತಿದ್ದಾರೆ.
ಹಾಂ, ನೋಡೋಣ ಅದು.
ಆತ್ಮಹತ್ಯೆ ಮಾಡ್ಕೊಂಡು ಕೆಲವರು ರಿಲೀಫ್ ಮಾಡಿ ಅಂತ ಸರ್ಕಾರ
We will consider.
ಅಲ್ಲ ಸರ್, ಸುಗ್ರೀವಾಜ್ಞೆ ಸಚಿವ ಸಂಪುಟ ಸಭೆ ಏನಾದ್ರು
In all the district headquarters, we are going to open a helpline and we are requested
ನಾನು ಒಂದು ಫ್ಲಾಗ್ ಹಾಸ್ಟ್ ಮಾಡ್ತೀನಿ. ಈಗ ಬಂದ್ಬಿಡ್ತೀನಿ 10 ನಿಮಿಷ.
those who are suffered by the microfinance institutions, immediately they should lodge a complaint before the police.
ಯಾರೊಬ್ರು ಇದ್ದಾರೆ ಅಲ್ಲಿ, ಎಷ್ಟೊತ್ತಿಗೆ? ಆಯ್ತು, ಹೋಗು. ನಾನು ಅಲ್ಲಿ ಹೇಳಿದ್ರು, ಅಲ್ಲಿ ಬರ್ತಾ ಇದ್ದೀನಿ 10 ನಿಮಿಷ.
ಇವ್ರಿಗೂ ಜನರಿಗೂ ಸಂದೇಶ ಕೊಡ್ತೀವಿ ಸರ್.
ಅವ್ರದ್ದು ಏನೇನು ಬೇಕು ಅರೇಂಜ್ಮೆಂಟ್ಸ್ ಮಾಡಕ್ಕೆ ಹೇಳ್ತೀನಿ.
ಕಿರುಕುಳ ಕೊಟ್ಟವ್ರಿಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಿ ಸಂದೇಶ ಕೊಡ್ತೀವಿ.
ಹೌದೌದು.
ಹ್ಞೂ.
Thank you.